ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಇವತ್ತಿನ ಒಂದು ಈ ಒಂದು ವಿಡಿಯೋದಲ್ಲಿ ನಿಮಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಒಂದು ಏನು ರೈತರಿಗೆ ಹೆಲ್ಪ್ಫುಲ್ ಆಗಿರ್ತಕ್ಕಂಥ ಬೆಳೆ ಪರಿಹಾರ ಆಗಿರ್ಬೋದು, ಮತ್ತು ರೈತರಿಗೆ ಏನು ಹಣ ಕೊಡ್ತಾ ಇಲ್ಲ ಬೆಳೆ ಪರಿಹಾರದ. ಈ ವರ್ಷ ಒಂದು ಬೆಳೆ ಏನು ನಾಶ ಆಗಿದೆ ಅಥವಾ ಬೆಳೆಗೆ ಏನು ಬರಗಾಲ ಬಂದಿರೋ ಕಾರಣದಿಂದಾಗಿ ಏನು ಬೆಳೆ ಬಂದಿಲ್ಲ, ಅದಕ್ಕೆ ಬೆಳೆ ಪರಿಹಾರ ಇಪ್ಪತ್ತೈದು ಸಾವಿರ ಎಕರೆಗೆ ಇಪ್ಪತ್ತೈದು ಸಾವಿರ ಕೊಡಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೆ ಏನು ಮಾಡಿದಾರಪ್ಪ ಅಂತಂದರೆ, ಇತ್ತೀಚೆಗೆ ನಮ್ಮ ಒಂದು ಸಿದ್ದರಾಮಯ್ಯ ಸರ್ ಅವರು ಏನು ಕೇಂದ್ರಕ್ಕೆ ಭೇಟಿ ನೀಡಿ, ಅಂದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಭೇಟಿ ನೀಡಿ ಅಲ್ಲಿ ಸ್ವಲ್ಪ ಮಾತಾಡಿದರು. ನಮಗೆ ಸ್ವಲ್ಪ ಇಲ್ಲಿ ಬೆಳೆ ಈ ವರ್ಷ ನಮ್ಮ ಒಂದು ಬೆಳೆ ನಾಶ ಆಗಿದೆ ಅಥವಾ ಬೆಳೆ ಕರೆಕ್ಟಾಗಿ ಬಂದಿಲ್ಲ, ಅದಕ್ಕೆ ಇಲ್ಲಿ ಹಣವನ್ನು ಒದಗಿಸ್ಕೊಡಿ ನಮಗೆ ಅಂತ ಇಲ್ಲಿ ಹೇಳಿದರು. ಅದಕ್ಕಾಗಿ ನಮ್ಮ ಒಂದು ಕರ್ನಾಟಕ ಸರ್ಕಾರದ ಒಂದು ಸಿದ್ದರಾಮಯ್ಯ ಸರ್ ಅವರು ಏನು ಹೇಳಿದ್ರಲ್ಲ, ಅದಕ್ಕೆ ಏನು ಕೂಡ ಇನ್ನೂ ಕೂಡ ಏನು ಕೂಡ ರೆಸ್ಪಾನ್ಸ್ ಮಾಡಿಲ್ಲ. ಕೇಂದ್ರ ಸರ್ಕಾರದಿಂದ ಯಾವುದೇ ಆದಂಥ ಒಂದು ರೆಸ್ಪಾನ್ಸ್ ಮಾಡಿಲ್ಲ. ಆ ಒಂದು ರೆಸ್ಪಾನ್ಸ್ ಮಾಡಿಲ್ಲ ಅಂತ ಇಲ್ಲಿ ಈ ಒಂದು ನಮಗೆ ತೆರಿಗೆ ಹಣ ಆದರೂ ನೀಡಿ, ಇಲ್ಲ ಅಂತ ಅಂದರೆ ನಮಗೆ ಬೆಳೆ ಬರ ಪರಿಹಾರವೂ ಕೂಡ ಇಲ್ಲಿ ಕೊಟ್ಟಿಲ್ಲ. ಜಿ ಎಸ್ ಟಿ ಕೂಡ ಇಲ್ಲಿ ಕಡಿಮೆ ಇದೆ ಈ ವರ್ಷ ಒಂದು. ನಾವು ಆದರೆ ಇಲ್ಲಿ ನಾವು ಟ್ಯಾಕ್ಸ್ನ ಕಟ್ತಾ ಇದ್ದೇವೆ, ಆ ಒಂದು ಟ್ಯಾಕ್ಸ್ನ ಒಂದು ಹಣ ವಾಪಸ್ ಕೊಡಿ ಅಂತ ಇಲ್ಲಿ ಅವರಿಗೂ ಇಲ್ಲಿ ಹೇಳಿದ್ದಾರೆ. ಅದಕ್ಕಾಗಿ ಒಂದು ಇವತ್ತು ನ್ಯೂಸಲ್ಲಿ ಬಂದಿರತಕ್ಕಂಥದ್ದು ಅನ್ಯಾಯ ಸರಿ ಅನ್ಯಾಯ ಸರಿಪಡಿಸಿದರೆ ಕೇಂದ್ರ ಸರ್ಕಾರ ಏಕೆ ಬೇಕು ಅಂತ ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಕೇಂದ್ರ ಸರ್ಕಾರದಿಂದ ಒಂದು ಮಾಹಿತಿ ಬಂದಿದೆ, ಕರ್ನಾಟಕದ ಎಲ್ಲ ಬಾಕಿಗಳನ್ನು ಪಾವತಿಸಿದ್ದೇವೆ ಅಂತ ಇಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ರೈಟ್ ಸೈಡಲ್ಲಿ ಈ ಒಂದು ಪೇಪರಲ್ಲಿ ಮಾಹಿತಿಗಳನ್ನು ಈ ರೀತಿಯಾಗಿ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಏನಪ್ಪ ಅಂತಂದರೆ, ಒಂದು ಎಕರೆಗೆ ಕನಿಷ್ಠ ಇಲ್ಲಿ ಇಪ್ಪತ್ತೈದು ಸಾವಿರದವರೆಗೆ ಇಲ್ಲಿ ಬೆಳೆ ಪರಿಹಾರ ಹಣ ಬರಬೇಕು ಅಂತ ಇಲ್ಲಿ ಮಾಹಿತಿ ಕೊಡ್ತಾ ಇದ್ದಾರೆ. ಅಂದರೆ ಇಪ್ಪತ್ತೈದು ಸಾವಿರದವರೆಗೆ ಈ ಒಂದು ಬೆಳೆ ಪರಿಹಾರದ ಹಣ ಬರಬೇಕು ಅಂತ ಇಲ್ಲಿ ಕೊಡ್ತಿದ್ದಾರೆ. ಆದರೆ ಇಲ್ಲಿ ಅಫಿಷಿಯಲ್ ಆಗಿ ಯಾವುದೇ ಆದಂಥ ಒಂದು ಹಣ ಇನ್ನೂ ಕೂಡ ಬಂದಿಲ್ಲ. ಆದರೆ ಇಲ್ಲಿ ಮುಂದೆ ಬರ್ತಕ್ಕಂತಹ ದಿನಗಳಲ್ಲಿ ಬೆಳೆ ಪರಿಹಾರ ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ಬೆಳೆ ಪರಿಹಾರ ಬರುವಂತಹ ಒಂದು ಸಾಧ್ಯತೆ ಇದೆ. ಮತ್ತು ಇಲ್ಲಿ ಬೆಳೆ ವಿಮೆ ಯಾರ್ಯಾರು ಮಾಡಿಸ್ಕೊಂಡಿದ್ದೀರಾ ಅವರಿಗೆ ಎಲ್ರಿಗೂ ಕೂಡ ಇಲ್ಲಿ ಹಣ ಬರ್ತಾ ಇದೆ, ಎಲ್ರಿಗೂ ಕೂಡ ಗೊತ್ತಾಗ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಂಡಿದ್ದೇನೆ. ಈ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಯಾರ್ಯಾರು ಬೆಳೆ ವಿಮೆನ ನೀವು ಮಾಡಿಸ್ಕೊಂಡಿದ್ರಿ, ಬೆಳೆ ವಿಮೆ ಯಾರ್ಯಾರು ಮಾಡಿಸ್ಕೊಂಡಿದ್ರಿ ಅವರಿಗೆ ಇಲ್ಲಿ ಹಣ ಬಂದಿದೆ. ಯಾರ್ಯಾರು ಚೆಕ್ ಮಾಡ್ಕೊಂಡಿಲ್ಲ ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಹದಿನೈದನೇ ಕಂತಿನ ಹಣ ಈಗಾಗಲೇ ಬಿಡುಗಡೆ ಆಗಿದೆ, ಎರಡು ಸಾವಿರ ರೂಪಾಯಿ ಒಂದು ಹದಿನೈದನೇ ಕಂತಿನ ಒಂದು ಪಿ ಎಮ್ ಕಿಸಾನ್ ಹಣ. ಅದರ ಜೊತೆಗೆ ಇಲ್ಲಿ ಹದಿನಾರು ಹದಿನಾರನೇ ಕಂತಿನ ಒಂದು ಹಣ ಫೆಬ್ರವರಿ ಇಲ್ಲ ಅಂತಂದರೆ ಮಾರ್ಚ್ನಲ್ಲಿ ಬರುವಂತಹ ಒಂದು ಸಾಧ್ಯತೆ ಇದೆ. ಇವು ಈ ಒಂದು ಮಾಹಿತಿಯಲ್ಲಿ ನಿಮಗೆ ಕೊಟ್ಟಿರ್ತಕ್ಕಂಥ ಒಂದು ಇಂಪಾರ್ಟೆಂಟ್ ಮಾಹಿತಿಗಳು ಆಗಿದ್ದವು. ಈ ಒಂದು ವಿಡಿಯೋ ನಿಮಗೆ ಏನು ಏನಾದರೂ ಹೆಲ್ಪ್ಫುಲ್ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಬೇಗ ಈ ಒಂದು ಬೆಳೆ ಪರಿಹಾರ ಎಲ್ಲರಿಗೂ ಕೂಡ ಬರಲಿ. ಯಾಕೆ ಅಂತ ಅಂದರೆ ಈ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕರೆಕ್ಟಾಗಿ ಮಳೆ ಬಂದಿಲ್ಲ, ಅದಕ್ಕಾಗಿ ಬೆಳೆ ಪರಿಹಾರ ಇಲ್ಲಿ ಕೇಳ್ತಿದ್ದಾರೆ. ಕೇಂದ್ರ ಸರ್ಕಾರದಿಂದ ಇಷ್ಟು ಹಣ ನಮಗೆ ಬೇಕು ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಇಲ್ಲಿ ಇವರು ಕೂತ್ಕೊಂಡಿದ್ದಾರೆ, ಸಿದ್ದರಾಮಯ್ಯ ಸರ್ ಅವರು ಮತ್ತು ಇಲ್ಲಿ ಡಿ ಕೆ she ಅವರು ಎಲ್ಲರೂ ಕೂಡ ಕೂತ್ಕೊಂಡಿದ್ದಾರೆ. ನೀವು ನೋಡ್ಬೋದು, ಪೇಪರ್ ಇವತ್ತು ಯಾರ್ಯಾರು ಓದಿರ್ತಾರೆ ಎಲ್ಲರೂ ಕೂಡ ಗೊತ್ತಿರ್ತದೆ. ಓಕೆ, ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ಮಾಡ್ಕೊಳ್ಳಿ. ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ವಂದೇ ಮಾತರಂ.